ನಮಸ್ಕಾರ ನೌಕರ ಬಂಧುಗಳೇ, ನಮ್ಮ ಹತ್ತೊಂಬತ್ತು ತಿಂಗಳ ವೆಯ್ಟಿಂಗ್ ಏನಿದೆ ಅದು ಇವತ್ತು ಕೊನೆ ಆಗ್ತಾ ಇದೆ. ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏಳನೇ ವೇತನ ಆಯೋಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ನೀಡಿದ್ದಾರೆ. ಇವತ್ತೇನು ನಡೀತು ಸಚಿವ ಸಂಪುಟದಲ್ಲಿ, ಅವರು ಈಗಾಗಲೇ ನಿನ್ನೆ ತಮಗೆಲ್ಲ ನ್ಯೂಸ್ ಗೊತ್ತಿರೋ ಹಾಗೆ ಮಂಡಿಸೋಕೆ ಹೇಳಿದರು ಏಳನೇ ವೇತನ ಆಯೋಗದ ಬಗ್ಗೆ. ಅದೇನು ಮಂಡನೆ ಆಗಿದೆ ಇವತ್ತು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾಲ್ಪನಿಕ ಏಳನೇ ವೇತನ ಆಯೋಗ, ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮಗೆ ಆರ್ಥಿಕ ಸವಲತ್ತನ್ನು ನೀಡುವ ಸಲುವಾಗಿ ಏಳನೇ ವೇತನ ಆಯೋಗವನ್ನು ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ದಾರೆ. ರಾಜ್ಯ ಏಳನೇ ವೇತನ ಆಯೋಗದ ಶಿಫಾರಸು ವರದಿ ಜಾರಿಗೆ ಸಚಿವ ಸಂಪುಟದ ಅನುಮೋದನೆ. ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಆಯೋಗದ ಶಿಫಾರಸು ವರದಿ ಜಾರಿಗೆ ಸಚಿವ ಸಂಪುಟದಲ್ಲಿ ಅನುಮೋದಿಸಿದ್ದಕ್ಕಾಗಿ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಸಚಿವ ಸಂಪುಟದ ಸಚಿವರುಗಳಿಗೆ ಸಮಸ್ತ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಧನ್ಯವಾದಗಳು ಅಂತ ಸಿ ಎಸ್ ಷಡಕ್ಷರಿ ರಾಜ್ಯಾಧ್ಯಕ್ಷರು ಒಂದು ಪೋಸ್ಟರ್ನ ಈಗಾಗಲೇ ಹೊರಡಿಸಿದ್ದಾರೆ. ನಾವು ಏನು ಹತ್ತೊಂಬತ್ತು ತಿಂಗಳಿಂದ ಕಾಯ್ತಾ ಇದ್ದೋ, ಈ ನಿಟ್ಟಿನಲ್ಲಿ ಏನು ಸ್ಟ್ರೈಕ್ ಮಾಡಬೇಕು ಅಂತಿದ್ದೋ, ಇದಕ್ಕೆಲ್ಲದಕ್ಕೂ ಈಗ ಪೂರ್ಣ ವಿರಾಮ ಬಿದ್ದಿದೆ. ಎಲ್ಲರೂ ಸಂತೋಷವಾಗಿ ಏಳನೇ ವೇತನ ಆಯೋಗನ ತಗೊಳ್ಳೋದಕ್ಕೆ ರೆಡಿಯಾಗೋಣ. ನೆಕ್ಸ್ಟ್ ಮಂತ್ ಏನಿದೆ ಆಗಸ್ಟ್ರಿಂದ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮಗೆ ಆರ್ಥಿಕವಾಗಿ ಏಳನೇ ವೇತನ ಆಯೋಗ ಅನುಮೋದನೆ ಸಿಕ್ಕಿದೆ. ಹೊಸ ಸಂಬಳ ಬರುತ್ತೆ ನೆಕ್ಸ್ಟ್ ತಿಂಗಳಿಂದ. ಮತ್ತೊಂದಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka.